ಸಿಲಿಕಾನ್ ಸಿಟಿ Bengaluru ಇನಲ್ಲಿ ಇವತ್ತು ಬೆಳಗ್ಗೆ ಸುರಿದಂತಹ ಧಾರಾಕಾರ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಸದ್ಯ ನಾನೀಗ Nagavara Junction ಬಳಿ ಇದ್ದೀನಿ. ನಾಗವಾರ ಟು ಹೆಬ್ಬಾಳವನ್ನು ಸಂಪರ್ಕಿಸುವ ಅಂಡರ್ಪಾಸ್ ಕೆಳಭಾಗದಲ್ಲಿ, ಅಂದ್ರೆ Nagavara Junction ಭಾಗದಲ್ಲಿ ಸಾಕಷ್ಟು ರಸ್ತೆ ಮೇಲೆ ನೀರು ಸೇರಿಕೊಂಡಿರುವಂಥದ್ದು. ಹೀಗಾಗಿ ರಸ್ತೆಗಳು ಕೂಡ ಜಲಾವೃತವಾಗಿರುವಂಥದ್ದು. ಹೀಗಾಗಿ ಈ ಒಂದು ನೀರಿನಲ್ಲೇ ವಾಹನ ಸವಾರರು ಕೂಡ ಪರದಾಡುವಂಥ ಸ್ಥಿತಿ ಸದ್ಯಕ್ಕೆ ಏರ್ಪಟ್ಟಿದೆ. ಒಂದು ಕಡೆ ಹೆಬ್ಬಾಳ ಮುಖ್ಯ ರಸ್ತೆ ಟ್ರಾಫಿಕ್ ಇಂದ ಜಾಮ್ ಆಗಿದ್ರೆ, ಮತ್ತೊಂದು Nagavara Junction ಟು ಹೆಬ್ಬಾಳವನ್ನು ಸಂಪರ್ಕಿಸುವ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಸರ್ವಿಸ್ ರಸ್ತೆಗಳು ಜಲಾವೃತವಾಗಿರೋದ್ರಿಂದ ವಾಹನ ಸವಾರರಾಗಿರ್ಬೋದು ಮತ್ತು ಏನು ಕಾರ್ ಸವಾರರೇನಿದ್ದಾರೆ ಒಂದು ರೀತಿಯಂತಹ ಆತಂಕದಲ್ಲೇ ಈ ಒಂದು ರಸ್ತೆಯಲ್ಲಿ ಸಂಚಾರ ಮಾಡಬೇಕಂತ ಸ್ಥಿತಿ ಇದೆ. ಯಾಕಂದ್ರೆ ಈ ಒಂದು ರಸ್ತೆಯ ಅಕ್ಕಪಕ್ಕದಲ್ಲಿ ಗುಂಡಿಗಳು ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಹೀಗಾಗಿ ನೀರಿನಿಂದ ಗುಂಡಿಗಳು ಮುಚ್ಚಿ ಹೋಗಿರೋದ್ರಿಂದ ಯಾವ ಪ್ರಮಾಣದಲ್ಲಿ ಗುಂಡಿಗಳಿದೆ ಮತ್ತು ಎಷ್ಟು ದೊಡ್ಡದಾದ ಗುಂಡಿಗಳಿದೆ ಅನ್ನುವಂತಹ ಒಂದು ವ್ಯಾಪ್ತಿ ಸಿಗೋದಿಲ್ಲ. ಹೀಗಾಗಿ ವಾಹನ ಸವಾರರು ಕೂಡ ಕೊಂಚ ಎಚ್ಚರಿಕೆಯಿಂದ ಸಾಗುವಂತಹ ಅವಶ್ಯಕತೆ ಇರುತ್ತೆ. ಹೀಗಾಗಿ ಈ ಒಂದು ನಾಗಾವರ ಸುತ್ತಮುತ್ತ ಭಾಗಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಸರ್ವಿಸ್ ರಸ್ತೆಗಳು, ಮುಖ್ಯ ರಸ್ತೆಗಳು ಕೂಡ ಜಲಾವೃತವಾಗಿದೆ. ಬೆಳಗ್ಗೆ ಬೆಳ್ಳಂಬೆಳಗ್ಗೆ ನಾಲ್ಕು ಗಂಟೆಯಿಂದ ಶುರುದಂತಹ ಮಳೆ ಏನಿದೆ ಸತತವಾಗಿ ಎರಡು ಗಂಟೆಗಳಿಗೂ ಕೂಡ ಅಧಿಕ ಪ್ರಮಾಣದಲ್ಲಿ ಮಳೆ ಆಗಿದೆ. ಹೀಗಾಗಿ ಬೈಕ್ ಸವಾರರಾಗಿರ್ಬೋದು ಮತ್ತು ವಾಹನ ಸವಾರರು ಕೂಡ ಒಂದು ಕೊಂಚ ಎಚ್ಚರಿಕೆಯಿಂದ ರಸ್ತೆಯನ್ನು ದಾಟಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಸೋಮವಾರ ಆಗಿರೋದ್ರಿಂದ ದೈನಂದಿನ ಕಾರ್ಯಚಟುವಟಿಕೆಗಳಿಗಾಗಿರ್ಬೋದು ಮತ್ತು ಬೇರೆ ಬೇರೆ ಕೆಲಸಕ್ಕೆ ದೈನಂದಿನ ಕೆಲಸಗಳಲ್ಲಿ ತೊಡಗಿಕೊಳ್ಬೇಕಾದಂಥವ್ರು ಇವತ್ತು ತಮ್ಮ ಕೆಲಸಗಳು ತೊಡಗಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಬೆಳ್ಳಂಬೆಳಗ್ಗೆ ಶುರುವಾಗಿರುವಂಥ ಮಳೆ, ದೊಡ್ಡ ಪ್ರಮಾಣದಲ್ಲಿ ಆದ ಮಳೆಯಿಂದ ಬೇರೆ ಬೇರೆ ತಗ್ಗು ಪ್ರದೇಶಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ನುಗ್ಗಿದೆ. ಹೀಗಾಗಿ ಕೆಲಸಗಳಿಗೆ ಹೋಗುವಂಥವರಾಗಿರ್ಬೋದು ಮತ್ತು ತಮ್ಮ ದೈನಂದಿನ ಕಾರ್ಯಚಟುವಟಿಕೆ ಭಾಗಿಯಾಗುವಂಥವರಿಗೆ ಈ ಒಂದು ಮಳೆಯ ಎಫೆಕ್ಟ್ ಈಗ ತಡ್ತಾ ಇದೆ. ಯಾಕೆಂದ್ರೆ ಒಂಬತ್ತು ಗಂಟೆಯ ಬಳಿಕವೂ ಕೂಡ ರಸ್ತೆಯಲ್ಲಿ ಇಷ್ಟು ಪ್ರಮಾಣದಲ್ಲಿ ನೀರು ಸೇರ್ಕೊಂಡಿದೆ. ಹೀಗಾಗಿ ರಸ್ತೆಯನ್ನು ದಾಟೋದಕ್ಕಾಗಲಿ ಅಥವಾ ವಾಹನ ಸವಾರರು ಈ ಒಂದು ರಸ್ತೆಯನ್ನು ಬಳಸೋದಕ್ಕೂ ಕೂಡ ಈಗ ಭಯ ಬೀಳುವಂಥ ಸ್ಥಿತಿ ಇದೆ. ಯಾಕೆಂದ್ರೆ ರಸ್ತೆಯ ಮೇಲೆ ನೀರು ನಿಂತಿರೋದ್ರಿಂದ ಮತ್ತು ಗುಂಡಿಗಳು ಕೂಡ ಇರೋದ್ರಿಂದ ರಸ್ತೆಯನ್ನ ದಾಟ್ಕೊಂಡು ಹೋಗೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಸದ್ಯಕ್ಕೆ Nagavara Junction ಟು ಹೆಬ್ಬಾಳ ಈ ಒಂದು ಭಾಗದಲ್ಲಿ ಅತಿ ಹೆಚ್ಚು ಟ್ರಾಫಿಕ್ ಕೂಡ ಕಂಡು ಬರ್ತಾ ಇದೆ. ಇದರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ರಸ್ತೆ ಮೇಲೆ ನೀರು ನಿಂತಿರೋದ್ರಿಂದ, ಗುಂಡಿಗಳಾಗಿರೋದ್ರಿಂದ, ಗುಂಡಿಗಳ ಮೇಲ್ಗಡೆ ಈ ನೀರು ನಿಲ್ಲೋದ್ರಿಂದ ರಸ್ತೆಯ ಗುಂಡಿಗಳ ಪ್ರಮಾಣ ಗೊತ್ತಾಗೋದಿಲ್ಲ. ಹೀಗಾಗಿ ಬೈಕ್ ಸವಾರರು ಸ್ಕಿಡ್ ಆಗುವಂಥದ್ದು ಮತ್ತು ಬೀಳುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಸದ್ಯಕ್ಕೆ ಇದು ನಾಗವಾರ ಜಂಕ್ಷನ್ನ ಸ್ಥಿತಿಗತಿಗಳು. ಯಾಕಂದ್ರೆ ಅಕ್ಕಪಕ್ಕದ ಪ್ರದೇಶಗಳಿಂದ ಬಿದ್ದಂಥ ನೀರು ತಗ್ಗು ಪ್ರದೇಶಕ್ಕೆ ನುಗ್ಗಿದೆ. ಅದರಲ್ಲೂ ಪ್ರಮುಖವಾಗಿ ಈ ಒಂದು ನಾಗವಾರ ಜಂಕ್ಷನ್ನ ಅಂಡರ್ ಪಾಸ್ನ ಕೆಳಭಾಗದಲ್ಲಿ ರಿಂಗ್ ರೋಡ್ಗೆ ಸಂಪರ್ಕಿಸುವಂತಹ ಕೆಳಭಾಗದ ರಸ್ತೆಗಳಲ್ಲಿ, ನಾಗವಾರ ಸರ್ಕಲ್ನ ಪ್ರಮುಖ ರಸ್ತೆಗಳಲ್ಲಿ ಈ ಪ್ರಮಾಣದ ನೀರು ನಿಂತಿರುವುದು ಕೂಡ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ತಗ್ಗು ಪ್ರದೇಶಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಹರಿದು ಹೋದು ಹೋಗ್ತಾ ಇದ್ರು ಕೂಡ ಇನ್ನೂ ಕೂಡ ನೀರಿನ ಪ್ರಮಾಣ ಕಡಿಮೆ ಆಗಿಲ್ಲ. ಯಾಕೆಂದ್ರೆ ಒಳಚರಂಡಿಗಳು ಕೂಡ ಈಗಾಗಲೇ ನೀರಿನಿಂದ ಸಂಪೂರ್ಣವಾಗಿ ತುಂಬಿ ಹೋಗಿವೆ. ಈಗ ನೀರು ಯಾವ ಕಡೆ ಹರಿದು ಹೋಗ್ಬೇಕು ಅನ್ನೋದು ಕೂಡ ಇಲ್ಲ. ಯಾಕಂದ್ರೆ ಈಗಾಗಲೇ ಆ ಕಡೆ ಒಂದು ಭಾಗದಲ್ಲಿ ಕಾಮಗಾರಿ ಆಗ್ತಾ ಇರೋದ್ರಿಂದ ಕೆರೆಗೆ ನೀರು ಸಂಪರ್ಕಿಸೋದಕ್ಕೂ ಕೂಡ ಆಗ್ತಾ ಇಲ್ಲ. ಹೀಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ತಗ್ಗು ಪ್ರದೇಶದಲ್ಲಿ ನೀರು ನಿಂತಿದೆ. ಇದೇ ಒಂದು ನೀರಿನಲ್ಲಿ ವಾಹನ ಸವಾರರು ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಿಗೆ ಮತ್ತು ದೈನಂದಿನ ಚಟುವಟಿಕೆಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಹೋಗಿರೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಗುಂಡಿಗಳು ಕೂಡ ಬಿದ್ದಿದೆ. ರಸ್ತೆಯಲ್ಲಿ ದೊಡ್ಡ ಗುಂಡಿಗಳು ಬಿದ್ದಿರೋದ್ರಿಂದ ವಾಹನ ಸವಾರರಾಗಿರ್ಬೋದು ಮತ್ತು ಪಾದಚಾರಿಗಳು ಕೂಡ ಕೊಂಚ ಎಚ್ಚರಿಕೆಯಿಂದ ಸಾಗಬೇಕಾದಂತಹ ಸಾಧ್ಯತೆಗಳು ಕೂಡ ಈ ಒಂದು ಭಾಗದಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಹೆಬ್ಬಾಳ ಮುಖ್ಯ ರಸ್ತೆಗಳನ್ನು ಸ ಅಂದ್ರೆ ಹೆಬ್ಬಾಳದಿಂದ ಪ್ರಮುಖವಾಗಿ ಸಿಟಿಯನ್ನು ಸಂಪರ್ಕಿಸುವ ಪ್ರಮುಖ ರಸ್ತೆಗಳಲ್ಲೂ ಕೂಡ ಟ್ರಾಫಿಕ್ ಜಾಮ್ ಇದೆ. ಒಂದು ಕಿಲೋಮೀಟರ್ಗೂ ಹೆಚ್ಚಿನ ಪ್ರಮಾಣದಲ್ಲಿ ಕಿಲೋ ಟ್ರಾಫಿಕ್ ಜಾಮ್ ಕೂಡ ಕಂಡು ಬರ್ತಾ ಇದೆ. ಹೀಗಾಗಿ ಬೆಳಂಬೆಳಗ್ಗೆ ಇವತ್ತಿನ ದೈನಂದಿನ ಕಾರ್ಯಚಟುವಟಿಕೆ ಭಾಗಿಯಾಗುವಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ಮಳೆ ಎಫೆಕ್ಟ್ ತಟ್ಟಿರುವಂಥದ್ದು ಕಂಡು ಬರ್ತಾ ಇದೆ. ಕ್ಯಾಮರಾಮನ್ ರವಿಕುಮಾರ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, Bengaluru.